ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನಲ್ಲಿ ನಾವು D S C R T ಮತ್ತು N C R T ಅಂದರೆ ರಾಜ್ಯ ಪಠ್ಯಕ್ರಮದ ಪುಸ್ತಕಗಳು ಮತ್ತು ಕೇಂದ್ರ ಪಠ್ಯಕ್ರಮದ ಒಂದು ಪುಸ್ತಕಗಳನ್ನು ಯಾವ ರೀತಿ ಓದಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಮೊದಲು ಯಾವುದು ಓದಬೇಕು ಮತ್ತು ಲಭ್ಯ ಇರುವಂಥ N C R T Kannada ಭಾಷಾಂತರದ ಒಂದು ಪಿ ಡಿ ಎಫ್ಗಳ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. ಪೂರ್ತಿಯಾಗಿ ಒಂದು ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ತಿಳಿಸ್ತಾ ನೋಡಿ, D S R T ಪುಸ್ತಕಗಳು. D S R T ಪುಸ್ತಕಗಳು ಅಂತಂದಾಗ ಇವು ಕರ್ನಾಟಕ ಪಠ್ಯಪುಸ್ತಕ ರಚನಾ ಸಮಿತಿಯಿಂದ ಒಂದು ರಚನೆಗೊಂಡಿರುವಂತಹ ಒಂದು ಪುಸ್ತಕಗಳು. ಇವು ಕರ್ನಾಟಕ ಪಠ್ಯಪುಸ್ತಕ ರಚನಾ ಸಮಿತಿಯಿಂದ ರಚನೆಗೊಂಡಿರುವಂತವು. ಅದೇ ರೀತಿ ಮಕ್ಕಳಿಗೆ ದೊರೆಯಬೇಕಾದಂತ ಒಂದು ಕಲಿಕಾ ಫಲಗಳು ನೋಡ್ರಿ, ಯಾವ ಒಂದು ತರಗತಿಯಲ್ಲಿ ಯಾವ ವಯಸ್ಸಿನಲ್ಲಿ ಎಷ್ಟು ಕಲಿಕಾ ಸಾಮರ್ಥ್ಯ ಮತ್ತು ಕಲಿಕಾ ಫಲಗಳು ದೊರೆಯಬೇಕಲ್ಲ, ಅದರ ಆಧಾರದ ಮೇಲೆ ರಚನೆಗೊಂಡಿರುವಂತಹ ಒಂದು ಪುಸ್ತಕಗಳು. ವಿಶೇಷವಾಗಿ ಈ ಒಂದು ಎರಡ್ ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟಿಗೆ ಅನುಗುಣವಾಗಿ ರಚನೆಯಾಗಿರುವಂತದ್ದು. ಆದ್ರೂ ಸಹಿತ ಪದೇ ಪದೇ ಈ ಕನ್ನಡ ಮತ್ತು ಸಮಾಜ ಬೇರೆ ಬೇರೆ ಸರ್ಕಾರಗಳು ಬಂದಂತ ಸಮಯದಲ್ಲಿ ಬೇರೆ ಬೇರೆ ರೀತಿ ಒಂದು ಪರಿಷ್ಕರಣೆಗೊಳ್ತಾ ಇರುವಂತನ್ನ ಕಾಣ್ತೀವಿ. ಪ್ರತಿ ವರ್ಷಕ್ಕೊಮ್ಮೆ ಅಥವಾ ಎರಡು ವರ್ಷಕ್ಕೊಮ್ಮೆ ಪದೇ ಪದೇ ಬದಲಾವಣೆಗೊಳ್ಳುವಂತದನ್ನ ಕಾಣ್ತೀವಿ. ಮತ್ತು ಈ ಒಂದು ಪಠ್ಯ ಪುಸ್ತಕಗಳು ಮುಂಚೆ ಹತ್ತು ವರ್ಷಕ್ಕೊಮ್ಮೆ ಹದಿನೈದು ವರ್ಷಕ್ಕೊಮ್ಮೆ ಬದಲಾವಣೆ ಆಕಿದ್ದು. ಯಾಕಂದ್ರೆ ಮುಂಚೆ ಒಂದು ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಹತ್ತೊಂಬತ್ ನೂರ ಎಂಬತ್ತಾರಲ್ಲಿ ರಚನೆ ಆದಂತ ಪುಸ್ತಕಗಳು ಟೂ ತೌಸಂಡ್ ಒನ್ ವರೆಗೂ ಸಹಿತ ಬದಲಾವಣೆ ಆಗಿರ್ಲಿಲ್ಲ. ಟೂ ತೌಸಂಡ್ ಟೂ ಇಂದ ಇತ್ತೀಚೆಗೆ ಒಂದು ಪದೇ ಪದೇ ಬದಲಾಗ್ತಿರುವಂತದನ್ನ ಕಾಣ್ತೀವಿ. ಇವು D S C R T ಪುಸ್ತಕಗಳು, ರಾಜ್ಯ ಪಠ್ಯಕ್ರಮದ ಪುಸ್ತಕಗಳು. ಅದೇ ರೀತಿ ಈ ಒಂದು N C R T ಪುಸ್ತಕಗಳು ನೋಡ್ರಿ, ಇವೆಲ್ಲ D S R T ಪುಸ್ತಕಗಳು ನೋಡಿರ್ಬೋದು ನೀವೆಲ್ಲ. ಈ ಆರನೇ ತರಗತಿಯಿಂದ ಒಂದು ಹತ್ತನೇ ತರಗತಿವರೆಗೆ ಇರುವಂತವು ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಸಮಾಜ, ಗಣಿತ ಎಲ್ಲ ರಾಜ್ಯ ಪಠ್ಯಕ್ರಮದ ಇವು ಪುಸ್ತಕಗಳು. ಇನ್ನ N C R T ಪುಸ್ತಕಗಳು, National Council for Educational Research ಅವರಿಂದ ರಚನೆ ಆದಂತಹ ಒಂದು ಪುಸ್ತಕಗಳು. National Council for Educational Research and Training ಅಂದ್ರೆ ಕೇಂದ್ರ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯ ವತಿಯಿಂದ, ಇದೊಂದು ಅಟಾಮಿನಸ್ ಬಾಡಿ ಸಂಸ್ಥೆ ಇದು, ಅವರ ಕೈಯಿಂದ ರಚನೆಯಾಗಿರುವಂತಹ ಒಂದು ಪುಸ್ತಕಗಳು ಇವು. ಎರಡ್ ಸಾವಿರದ ಒಂದು ಐದರ ಎರಡ್ ಸಾವಿರದ ಐದರ ಪಠ್ಯಕ್ರಮ ಚೌಕಟ್ಟು, ಎರಡ್ ಸಾವಿರದ ಐದರ ಒಂದು ಪಠ್ಯಕ್ರಮ ಚೌಕಟ್ಟು ಏನೈತ್ಲೆ ಅದರ ಒಂದು ಪ್ರಕಾರ ಈ ಒಂದು ರಚನೆ ಆಗಿರುವಂತ.
ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಪರಿಷ್ಕರಣೆ ಆಗುವಂತ. ಈಗ ಎರಡ್ ಸಾವಿರದ ಏಳರಲ್ಲಿ ಏನ್ ಬದಲಾವಣೆ ಪುಸ್ತಕಗಳು ಜಾರಿ ಇದ್ದಲ್ಲ, ಆ ಒಂದು ಪುಸ್ತಕಗಳು ಈಗ ಒಂದು ಕಳೆದ ವರ್ಷದಿಂದ ಪರಿಷ್ಕರಣೆಗೊಳ್ತಾ ಇರುವಂತ ಕಾಣ್ತೀವಿ. ಕಳೆದ ವರ್ಷ ಒಂದ್ ಎರಡ್ ಮೂರ್ ತರಗತಿ ಪಠ್ಯ ಪುಸ್ತಕಗಳು ಬದಲಾವಣೆ ಆಗಿದ್ದು, ಆಮೇಲೆ ಈ ವರ್ಷ ಒಂದು ಮತ್ತೆ ಏಳನೇ ತರಗತಿದು ಅದು ಎಲ್ಲ ಚೇಂಜಸ್ ಆಗ್ತಾ ಇರುವಂತ ಕಾಣ್ತೀವಿ. ಇವು ಕೇಂದ್ರದ ವತಿಯಿಂದ ನಡೀತಿರುವಂತ ಒಂದು ಕೇಂದ್ರದ ಪರ್ಮಿಷನ್ ತೆಗೆದುಕೊಂಡು C B S C school ಆಗಿರ್ಬೋದು, ಆಮೇಲೆ ನವೋದಯ ಸ್ಕೂಲು, ನವೋದಯ, ಆಮೇಲೆ ಸೈನಿಕ್ ಸ್ಕೂಲು, ಆಮೇಲೆ ಇಲ್ಲೆಲ್ಲ ಏನ್ ಮಾಡ್ತಾರ I C S C ಇಲ್ಲ, ಇಲ್ಲೆಲ್ಲ ಏನ್ ಮಾಡ್ತಾರ ಹತ್ರ ಈ ಒಂದು N C R T ಪುಸ್ತಕಗಳನ್ನ ಬಳಕೆ ಮಾಡೋದನ್ನ ಕಾಣ್ತೀವಿ. ಕೆಲವೊಂದು ರಾಜ್ಯಗಳಲ್ಲಿ N C R T ಪುಸ್ತಕಗಳನ್ನೇ ತಮ್ಮ ತಮ್ಮ ರಾಜ್ಯಗಳಲ್ಲಿ ಬಳಕೆ, ರಾಜ್ಯ ಪಠ್ಯಕ್ರಮದಲ್ಲಿ ಬಳಕೆ ಮಾಡ್ತಿರುವಂತದ್ನು ಕಾಣ್ತೀವಿ. ಕೆಲವೊಂದು ವಿಷಯಗಳನ್ನ ಮಾತ್ರ. ನಮ್ಮ ಕರ್ನಾಟಕದಲ್ಲಿ ಸಹಿತ ಈ ಗಣಿತ ಮತ್ತು ವಿಜ್ಞಾನ ಈ ಎರಡು ಪುಸ್ತಕಗಳನ್ನ ಮಾತ್ರ, ಗಣಿತ ಗಣಿತ ಆಮೇಲೆ ವಿಜ್ಞಾನ ಈ ಎರಡು ಪುಸ್ತಕಗಳನ್ನ ಮಾತ್ರ ಎನ್ ಸಿ ಆರ್ ಟಿಯ ಪುಸ್ತಕಗಳನ್ನೇ ನಾವು ಸಹಿತ ಅವಲಂಬನೆ ಮಾಡಿರುವಂತ. ಅವಲಂಬನೆ ಮಾಡೋ ಸಹಿತ ಅಲ್ಲಿರುವಂತ ಕಂಟೆಂಟ್ ಅನ್ನ ಸಂಪೂರ್ಣವಾಗಿ ತೆಗೆದುಕೊಂಡಿಲ್ಲ, ಕೆಲವೊಂದಿಷ್ಟು ಡಿಫರೆನ್ಸ್ ಆಗಿ ತೆಗೆದುಕೊಂಡಿರುವಂತ ಕಾರಣ ನೋಡಿ. ಇವೆಲ್ಲ ಎನ್ ಸಿ ಆರ್ ಟಿಯ ಒಂದು ಕನ್ನಡ ಭಾಷಾಂತರ, ಕನ್ನಡದಲ್ಲಿ ಭಾಷಾಂತರ ಮಾಡಿರುವಂತ ಒಂದು ಎನ್ ಸಿ ಆರ್ ಟಿಯ ಒಂದು ಪುಸ್ತಕಗಳು ಇವೆಲ್ಲ. ಇವು ಎಂಟನೇ ತರಗತಿದು ಭೂಗೋಳ, ಆಮೇಲೆ ಹಿಸ್ಟ್ರಿ, ಆಮೇಲೆ ಒಂಬತ್ತನೇ ತರಗತಿದು ಭೂಗೋಳ, ಎಂಟನೇ ತರಗತಿದು ಒಂದು ಪೊಲಿಟಿಕಲ್ಲು, ಇವೆಲ್ಲ ಆಸ್ it is ಬದಲಾವಣೆ ಆಗಿರುವಂತ. ಒಂಬತ್ತನೇ ತರಗತಿದು ಇತಿಹಾಸ ನೋಡ್ರಿ, ಇಲ್ಲಿ ಚಿತ್ರ ನೋಡ್ಬೋದು. ಇವು English N C R T ಪುಸ್ತಕಗಳ ಒಂದು ಫ್ರಂಟ್ ಪೇಜಸ್, ಇವು ಕನ್ನಡ ಭಾಷಾಂತರ ಆಗಿರುವಂತ ಒಂದು ಪುಸ್ತಕಗಳ front pages, same as it is ಅದೇ ರೀತಿ ಇರುವಂತದ್ದು. ಮತ್ತು ಒಳಗಡೆ ಇರುವಂತ ಕಂಟೆಂಟ್ ಸಹಿತ ಬೈಲಾಂಗ್ವಲ್ ಅಲ್ಲಿ ಇಂಗ್ಲಿಷು ಮತ್ತು ಕನ್ನಡ ಎರಡೂ ಒಂದು ಪೇಜ್ ಇಂಗ್ಲಿಷ್ ಇದ್ರೆ ನೆಕ್ಸ್ಟ್ ಪೇಜು ಕನ್ನಡ ಭಾಷಾಂತರ ಇರುವಂತದ್ದು. ತೋರಿಸ್ತೀನಿ ನಿಮಗೆ ಯಾವ ರೀತಿ ಪೇಜಸ್ ಇರ್ತಾವ ಅಂತಿಕೊಂಡ. ಇವು English N C R T, ಈ ಕಡೆದು ಕನ್ನಡ ಭಾಷಾಂತರ. ಇವೆಲ್ಲ ಏಟ್ತ್ ಕ್ಲಾಸ್ ಐತಿ. ಇದು ಪೊಲಿಟಿ, ಜಾಗ್ರಫಿ, ಹಿಸ್ಟ್ರಿ ಅವರ ಪಾರ್ಟ್ಸ್ ಅನ್ನುವಂಥದನ್ನ ಇಲ್ಲಿ ನಮ್ಮ ಗತಕಾಲ ತಿಕ್ಕೊಂಡು ಬದಲಾವಣೆ ಬರುವಂತದ್ದು. ಸಂಪನ್ಮೂಲವರ ಅಭಿವೃದ್ಧಿ ಇದು ಜಾಗ್ರಫಿ, ಇದು ಸಾಮಾಜಿಕ ರಾಜಕೀಯ ಜೀವನ, ಇದು ಪೊಲಿಟಿಕಲ್. ಇಲ್ಲಿ ನೋಡ್ಬೋದು. ಇವು ಬಯಾಲಜಿ, ಜೀವಶಾಸ್ತ್ರ, ಆಮೇಲೆ ಜೀವಶಾಸ್ತ್ರ ಇದು ಎಂಟು ಒಂಬತ್ತನೇ ತರಗತಿದು, ಗಣಿತ ಮ್ಯಾಥಮೆಟಿಕ್ಸು, ಆಮೇಲೆ ಭೌತ ರಸಾಯನಶಾಸ್ತ್ರ ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿದು. ಇವು ಎನ್ ಸಿ ಆರ್ ಟಿಯ ಇಂಗ್ಲಿಷ್ ಮೀಡಿಯಂ ಅಲ್ಲಿರುವಂತಹ ಒಂದು ಟೆಕ್ಸ್ಟ್ ಬುಕ್ಗಳು. ಇವುಗಳನ್ನೇ ಕನ್ನಡದಲ್ಲಿ ಬದಲಾವಣೆಯನ್ನು ಮಾಡಿರುವಂತಂದು ಕಾಣ್ತೀವಿ. ಮತ್ತು ಡಿ ಎಸ್ ಆರ್ ಟಿ ಪಠ್ಯ ಪುಸ್ತಕಗಳ ಒಂದು ಕಂಟೆಂಟ್ ಯಾವ ರೀತಿ ಇರುತ್ತೆ ನೋಡ್ಬೋದು. ನೀವು ಇಲ್ಲಿ ಕಂಟೆಂಟ್ ಅನ್ನ ತೋರಿಸ್ತೀನಿ ನಿಮಗೆ.
ದೆಹಲಿಯ ಸುಲ್ತಾನರು ಅನ್ನುವಂಥದ್ದು ಇದು ನಮ್ಮ ಒಂದು ರಾಜ್ಯ ಪಠ್ಯಕ್ರಮದಲ್ಲಿ ಇರುವಂತ ಒಂದು ಕಂಟೆಂಟ್. ಯಾವ ರೀತಿ ಇರತ್ತೆ, ಈ ಅರಬರ ದಾಳಿ, ಟರ್ಕರ ದಾಳಿ, ಆಮೇಲೆ ಮೊಹಮ್ಮದ್ ಗೋರಿ ಬಗ್ಗೆ, ಗುಲಾಮ್ ಸಂತತಿ ಬಗ್ಗೆ, ಈ ರೀತಿ ಒಂದು ಮಾಹಿತಿ ನಮ್ಮ ರಾಜ್ಯ ಪಠ್ಯಕ್ರಮದಲ್ಲಿ ಇರುವಂತದ್ದು. ಆ ಕೇಂದ್ರ ಪಠ್ಯಕ್ರಮದಲ್ಲಿ ಯಾವ ರೀತಿ ಐತಿ ನೋಡ್ರಿ. ಗುಲಾಮ ಸಂತತಿ ಅಥವಾ ದೆಹಲಿ ಸುಲ್ತಾನರನ್ನ ಯಾವ ರೀತಿ ವಿಂಗಡಣೆ ಮಾಡ್ತಾರೆ, ಗುಲಾಮ, ಖಿಲ್ಜಿ, ತುಗ್ಲಕ್, ಈ ರೀತಿ ಆಕ್ಟಿವಿಟಿ ಬೇಸ್ಡ್ ಇರುವಂತ ಒಂದು ಪುಸ್ತಕಗಳನ್ನ ನಾವು NCERT ಭಾಷಾಂತರದಲ್ಲಿ ಕಾಣ್ತೀವಿ. ಆಮೇಲೆ ಇಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಗೆದ್ದಂತ ಒಂದು ಭಾರತದ ಒಂದು ಪ್ರದೇಶಗಳು, ದಂಡಯಾತ್ರೆನ ಕುರಿತು ಹೇಳುವಂತ, ಯಾವ ವರ್ಷ ಎಲ್ಲಿ ದಾಳಿ ಮಾಡಿದ್ದ, ಕಾಕತೀಯರ ಮೇಲೆ, ವಾರಂಗಲ್ ಮೇಲೆ, ರಣತಂಬೂರ್ ಮೇಲೆ, ಗುಜರಾತ್ ಮೇಲೆ, ಇಲ್ಲೆಲ್ಲ ಯಾವಾಗ ಆತ ದಾಳಿ ಮಾಡಿದ್ದ ಅನ್ನುವಂಥದನ್ನ ಒಂದು ಡಯಾಗ್ರಾಮ್ ಹಾಕಿ ಕೊಟ್ಟಿರುವಂತ ಕಾಣ್ತೀವಿ. ಇವೆಲ್ಲ NCERT ಟಿಯ ಒಂದು ಕನ್ನಡ ಭಾಷಾಂತರ. ಇದು ಸ್ಟೇಟ್ ಸಿಲೆಬಸ್ ಒಂದು ಟೆಕ್ಸ್ಟ್ ಬುಕ್ಗಳು. ಅದಕ್ಕಾಗಿ DSERT ಓದಿ N C R T text book ನ ಸಹಿತ ಕಂಪಲ್ಸರಿ ಆಗಿ ಓದ್ಬೇಕು. ಆಮೇಲೆ NCERT ಟಿಯ ಭಾಷಾಂತರ ಮಾಡಿರುವಂತ ಸಮಾಜ ವಿಜ್ಞಾನದ ಹದಿನಾರು ಪಿ ಡಿ ಎಫ್ಗಳು ಲಭ್ಯ ಇರುವಂತ ಸಿಕ್ಸ್ಟೀನ್ ಪಿ ಡಿ ಎಫ್, ಹದಿನಾರು ಪಿ ಡಿ ಎಫ್ಗಳು ಸಿಗುತ್ತವೆ ಸಮಾಜ ವಿಜ್ಞಾನ. ಅದು ಇನ್ನೂರು ರೂಪಾಯಿ ಇರುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದಂಥವ್ರು ತಗೋಬಹುದು. ಹದಿನಾರು ಪಿ ಡಿ ಎಫ್ಗೆ ಇನ್ನೂರು ರೂಪಾಯಿ ಇರುತ್ತೆ. ನೀವು D S R T text book ಅನ್ನ ಓದಿ ನಂತರ ಒಂದು NCERT ಭಾಷಾಂತರ ಪುಸ್ತಕಗಳನ್ನ ಓದಬಹುದು. ಅದೇ ರೀತಿ vidyasharade ವತಿಯಿಂದ ಆನ್ಲೈನ್ ಕ್ಲಾಸಸ್ ಸಹಿತ ಹೊಸ ಬ್ಯಾಚ್ಗಳು ಸ್ಟಾರ್ಟ್ ಮಾಡಿರುವಂಥದ್ದು. ಇದು T E T, G P S T R, H S T R ಮತ್ತು P S T R ಎಕ್ಸಾಮ್ಗೆ ಪ್ರತಿದಿನ ಆನ್ಲೈನ್ ತರಗತಿಗಳಿರುತ್ತೆ. ಉಚಿತ ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ. ಹಿಂದಿನ ತರಗತಿಗಳ ಪ್ರಶ್ನೋತ್ತರ ವಿಶ್ಲೇಷಣೆ ಇರುತ್ತೆ, ಮೆಂಟರ್ಶಿಪ್ ಇರುತ್ತೆ. ಲೈವ್ ಕ್ಲಾಸ್ ಮಿಸ್ ಆದವ್ರಿಗೆ ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಅವೈಲೇಬಲ್ ಇರುತ್ತೆ. ಇದು ನಾಲ್ಕು ತಿಂಗಳ ಅವಧಿಗೆ ಹದಿನೈದು ರೂಪಾಯಿ ಫೀಸ್ ಇರುವಂಥದ್ದು. ಇನ್ನು ಗಣಿತ ನಿಮಗೆ N C R T Kannada translate ಬೇಕಿತ್ತು ಅಂದ್ರೆ ಇನ್ನೂರು ರೂಪಾಯಿ ಇರುತ್ತೆ. ಆಮೇಲೆ ವಿಜ್ಞಾನ ಇಪ್ಪತ್ಮೂರು ಪಿ ಡಿ ಎಫ್ ಕಳಿಸ್ತೀವಿ, ಅದು ಇನ್ನೂರು ರೂಪಾಯಿ ಇರತ್ತೆ. ನಿಮಗೆ ಇಂಟ್ರೆಸ್ಟ್ ಇರುವಂಥವ್ರು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಓದುವಂಥವ್ರು, ಟೀಚಿಂಗ್ ಎಕ್ಸಾಮ್ ಸ್ಟಡಿ ಮಾಡ್ತಿರುವಂತಂದ್ರೆ G P S T R, H S T ಆರ್ಗೆ ಅವರು ಒಂದು ಇದನ್ನ ಪರ್ಚೇಸ್ ಮಾಡ್ಬೋದು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವಂಥವ್ರಿಗೆ ಯಾವುದು ಬೆಸ್ಟ್, ಯಾವ್ದು ಓದ್ಬೇಕು? NCERT ಓದ್ಬೇಕಾ ಅಥವಾ DSERT ಓದ್ಬೇಕಾ ಅಥವಾ ಎರಡು ಓದ್ಬೇಕಾ? ನೋಡ್ರಿ, ಯಾವುದೇ ಒಂದು ಎಕ್ಸಾಮ್ ಅಂತಂದಾಗ ಮುಂಚೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಕೇಂದ್ರ ಲೋಕಸೇವಾ ಆಯೋಗದ ಎಕ್ಸಾಮ್ಗಳನ್ನ ನಾವ್ ಏನಾದ್ರು ಬರೀತಿದ್ವಿ ಅಂತಂದ್ರೆ ಕೇಂದ್ರ ಲೋಕಸೇವಾ ಆಯೋಗದ್ದು ಕಂಪಲ್ಸರಿಯಾಗಿ N C R T text book ಗಳನ್ನ ಓದ್ಲೇಬೇಕು. ಈ ಎಸ್ ಎಸ್ ಸಿ ಆಗಿರ್ಬೋದು, ಬೇರೆ ಬೇರೆ ಕೇಂದ್ರದ ಒಂದು ಜಾಬ್, ರೈಲ್ವೆ ಎಕ್ಸಾಮ್ ಆಗಿರ್ಬೋದು, ಎಲ್ಲ N C R T text book ಅನ್ನು ಓದ್ಬೇಕು. ಅದೇ ಕರ್ನಾಟಕದಲ್ಲಿ ನಡೆಯುವಂತ ಒಂದು ಪರೀಕ್ಷೆಗಳಿಗೆ ನಾವು ತಯಾರಿಯನ್ನ ನಡೆಸ್ತಾ ಇದ್ವಿ ಅಂತಂದ್ರ ಮುಂಚೆ ಮೊದಲು ಏನ್ ಮಾಡ್ಬೇಕು, ಎಲ್ಲಾ D S C R T ಓದ್ಬೇಕು. ಕನ್ನಡ, ಸೈನ್ಸು, ಸಮಾಜ ವಿಜ್ಞಾನ ಇವೆಲ್ಲ ಓದ್ಬೇಕು. ಈ D S R T text book ಗಳನ್ನ ಓದಿದ ನಂತರ N C R T Kannada ಭಾಷಾಂತರ ಮಾಡಿರುವಂತ ಟೆಕ್ಸ್ಟ್ ಬುಕ್ ಗಳನ್ನ ಓದ್ಬೇಕು. ನಮಗ ಭಾಷಾಂತರ ಬೇಡ, ಇಂಗ್ಲಿಷ್ ಕಂಪ್ ಚೆನ್ನಾಗಿ ಅರ್ಥ ಆಗತ್ತೆ ಅಂತ ಅವು ಇಂಗ್ಲಿಷ್ ಅಲ್ಲಿರುವಂತವುಗಳನ್ನೇ ಓದ್ಬೋದು. ನಿಮ್ಗೆ ಬೇಡ, ನಮ್ಗೆ ಕನ್ನಡ ಬೇಕು ಅಂದ್ರೆ ನೀವು ಭಾಷಾಂತರ ಪುಸ್ತಕಗಳನ್ನ ಓದ್ಬೇಕು. D S R T ಓದಿದ ನಂತರ N C R T ಓದ್ಲೇಬೇಕು, ಯಾಕಂದ್ರೆ ಅಲ್ಲಿಕ್ಕಿಂತ ಜಾಸ್ತಿ ಮಾಹಿತಿ ಇರುವಂತ ತೋರಿಸ್ತೀನಿ ನಿಮಗೆ. ಇನ್ನ ಟೀಚಿಂಗ್ ಎಕ್ಸಾಮ್ ಓದುವಂತವ್ರು, ಟೀಚಿಂಗ್ ಎಕ್ಸಾಮ್ಸ್ಗೆ ಓದುವಂತವ್ರು ಡಿ ಎಸ್ ಆರ್ ಟಿಯ ಒಂದು ಕನ್ನಡ, ಸಮಾಜ ವಿಜ್ಞಾನ ಇವುಗಳನ್ನ ಮೂರರಿಂದ ಒಂದು ನಾಲ್ಕು ಬಾರಿ ಈ ಕನ್ನಡ, ಸಮಾಜ ವಿಜ್ಞಾನ ಮತ್ತು ಗಣಿತ ಇವುಗಳನ್ನ ಮೂರಿಂದ ನಾಲ್ಕು ಬಾರಿ ಏನ್ ಮಾಡಿರ್ಬೇಕು ಅಂದ್ರೆ ಎಕ್ಸಾಮ್ ಬರೋದ್ರೊಳಗೆ ನಿಮ್ದು G P S T R, T E T, H S T R ಯಾವುದೇ ಎಕ್ಸಾಮ್ ಇರಲಿ, ಎಕ್ಸಾಮ್ ಬರೋಕ್ಕಿಂತ ಮುಂಚೆ ಏನ್ ಮಾಡಿರ್ಬೇಕು ಅಂದ್ರೆ ಮೂರಿಂದ ನಾಲ್ಕು ಬಾರಿ ರಿವಿಷನ್ ಮಾಡಿರ್ಬೇಕು. ನಂತರ N C R T Kannada ಭಾಷಾಂತರ ಪುಸ್ತಕಗಳನ್ನ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಅದರಲ್ಲಿ ಇಲ್ಲದೆ ಇರುವಂತ ಅನೇಕ ವಿಷಯಗಳು ನಿಮಗೆ ಇಲ್ಲಿ ಸಿಗುವಂತದ್ದು. ನೋಡಿ, ಇಲ್ಲಿ ನಿಮ್ಗೆ ತೋರಿಸ್ತೀವಿ. ಇಲ್ಲಿ ಇಲ್ಲಿ ಇದು ಸ್ಟೇಟ್ ಸಿಲೆಬಸ್, ಭಾರತದ ಸ್ವತಂತ್ರ ಚಳವಳಿ ಬಗ್ಗೆ, ಖಿಲಾಫತ್ ಚಳವಳಿ, ಅಸಹಕಾರ ಚಳವಳಿ, ಆಮೇಲೆ ದಂಡಿ ಸತ್ಯಾಗ್ರಹ ಅಂದ್ರೆ ಸವಿನಯ ಕಾನೂನು ಭಂಗ ಚಳವಳಿ ಬಗ್ಗೆ ಈ ಒಂದು D S R T text book ಅಲ್ಲಿ ಯಾವ ರೀತಿ ವಿವರಣೆ ಐತಿ, ನಮಗೆ ಎಷ್ಟು ಮಾಹಿತಿ ಸಿಗತ್ತೆ, ಅದೇ N C R T text book ಅಲ್ಲಿ ಯಾವ ರೀತಿ ಸಿಗತ್ತೆ. ಇದು ಡಿ ಎಸ್ ಆರ್ ಟಿ ಇದು ನೋಡ್ರಿ, N C R T text book ಅಲ್ಲಿ ಒಂದು ದಂಡಿ ಯಾತ್ರೆ ಬಗ್ಗೆ ಯಾವ ರೀತಿ ಮಾಹಿತಿ ಇರುತ್ತೆ. ಆಮೇಲೆ go back Simon, Simon commission ಭಾರತಕ್ಕೆ ಭೇಟಿ ನೀಡುವಂತ ಸಮಯದಲ್ಲಿ ಅದರಲ್ಲಿ ಎಲ್ಲರೂ ಇಂಗ್ಲಿಷರೇ ಇರುವ ಒಂದು ಕಾರಣದಿಂದ ಪ್ರತಿಭಟನೆಯನ್ನ ಮಾಡ್ತಾರೆ. ಭಾರತೀಯ ಒಬ್ಬ ಪ್ರತಿನಿಧಿ ಸಹಿತ ಅದರಲ್ಲಿ ಇರಲಿಲ್ಲ ಅನ್ನುವಂತ ಕುರಿತು ಗೋ ಬ್ಯಾಕ್ ಸೈಮನ್ ಅನ್ನುವಂತ ಹೋರಾಟ ಮಾಡಿರುವಂತದ್ದು. ಈ ರೀತಿ ಒಂದು ಇಂಕ್ವಿಲಾಬ್ ಜಿಂದಾಬಾದ್ ಭಗತ್ ಸಿಂಗ್ ಅವರ ಒಂದು ಹೇಳಿಕೆ, ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಈ ರೀತಿ ಸಂಪೂರ್ಣವಾದಂತ ಮಾಹಿತಿಯನ್ನ ನಾವು ಎಲ್ಲಿ ಕಾಣ್ತೀವಿ ಅಂದ್ರೆ ಒಂದು N C R T text book ಅಲ್ಲಿ ಕಾಣ್ತೀವಿ. ಇನ್ನು ಭಾರತೀಯ ರಾಷ್ಟ್ರೀಯ ಚಳವಳಿ ಯಾವ ರೀತಿ ಆರಂಭ ಆಯಿತು ಅಂತನ್ನುವಂಥದ್ದು, ಕ್ವಿಟ್ ಇಂಡಿಯಾ ಚಳವಳಿ ಬಗ್ಗೆ ಒಂದು ಮಾಹಿತಿ, ಎಷ್ಟು ಜನ ಸತ್ರು, ಎಷ್ಟು ಜನರನ್ನ ಬಂಧನ ಮಾಡಿದ್ರು, ಆಮೇಲೆ ಬೋಸ್ ಅವರು ಸ್ಥಾಪಿಸಿರುವಂತ I N A, ಈ ಎಲ್ಲಾ ಒಂದು ಮಾಹಿತಿ ಕಂಪ್ಲೀಟ್ ಆಗಿ ನಮಗೆ ಸಿಗುವಂತದ್ದು N C R T. ಇಲ್ಲಿ ಡಿ ಎಸ್ ಆರ್ ಟಿ ಅಲ್ಲಿ ನೋಡ್ಬೋದು ನೀವು ಯಾವ ರೀತಿ ಐತೆ ತಿಳ್ಕೊಂಡ. ಇಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರ I N ಎದು.
ಆಮೇಲೆ ಸವಿನಯ ಕಾನೂನು ಭಂಗ ಚಳವಳಿ, ಅಸಹಕಾರ ಚಳವಳಿ, ಈ ಎಲ್ಲ ಮಾಹಿತಿ ಯಾವ ರೀತಿ ಐತೆ ಅನ್ನುವಂಥದ್ದು ನೋಡ್ಬೋದು. ಆದ್ರೆ ಎರಡನ್ನೂ ಓದಿ ನಿಮ್ದೇ ಆದಂತ ಓನ್ ನೋಟ್ಸ್ ಅನ್ನ ಮಾಡ್ಕೋಬೇಕು, ಅದು ನಿಮ್ಗೆ ಯೂಸ್ ಆಗುವಂಥದ್ದು. ಇನ್ನು ಮೂಲಭೂತ ಹಕ್ಕುಗಳ ಬಗ್ಗೆ, ಮೂಲಭೂತ ಹಕ್ಕುಗಳ ಬಗ್ಗೆ ಯಾವ ರೀತಿ ಒಂದು ಬಾಕ್ಸ್ ಹಾಕಿ ಚಟುವಟಿಕೆ ಆಧಾರಿತವಾಗಿ, ಅಂದ್ರೆ ಯಾವ್ಯಾವ ಮೂಲಭೂತ ಹಕ್ಕು ಅಂದ್ರೆ ಸಮಾನತೆ, ಸ್ವಾತಂತ್ರ್ಯ, ಶೋಷಣೆ ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಶೈಕ್ಷಣಿಕ ಹಕ್ಕುಗಳು, ಸಂವಿಧಾನಬದ್ಧ ಪರಿಹಾರದ ಹಕ್ಕುಗಳು, ಇವೆಲ್ಲ ಪ್ರಮುಖವಾಗಿ ಆರು ಮೂಲಭೂತ ಹಕ್ಕುಗಳು. ಅವು ಎಷ್ಟನೇ ವಿಧಿಯಿಂದ ಎಷ್ಟನೇ ವಿಧಿ ಅದಾವೆ ಮತ್ತು ಪ್ರಮುಖವಾದಂತ ವಿಷಯ ಏನು ಇಲ್ಲೇ ಕೊಟ್ಟರು ಅಂತ. ಅಷ್ಟು ಹದಿನಾಲ್ಕರಿಂದ ಹದಿನೆಂಟು ಸಮಾನತೆದು, ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಸ್ವಾತಂತ್ರ್ಯ ಹಕ್ಕು, ಇಪ್ಪತ್ಮೂರಿಂದ ಇಪ್ಪತ್ತೆಂಟು ಶೋಷಣೆ ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೊಡುವಂತ ಎಲ್ಲದರ ಬಗ್ಗೆ. ಇನ್ನು ಮೂಲಭೂತ ಕರ್ತವ್ಯಗಳ ಬಗ್ಗೆ ಒಂದು ಟೀ ಒಂದು ಟ್ರೀ ರಥ ಅಂದ್ರೆ ಒಂದು ಗಿಡದಲ್ಲಿರುವಂತ ಬಳ್ಳಿಗಳ ಒಂದು ರೀತಿಯಲ್ಲಿ ಕರ್ತವ್ಯಗಳನ್ನ ತೋರಿಸಿರುವಂತ ಹನ್ನೊಂದು ಕರ್ತವ್ಯಗಳ. ಈ ರೀತಿ ಓದ್ಲಿಕ್ಕೆ ಇಂಟ್ರೆಸ್ಟ್ ಬರೋ ರೀತಿ ಇರುತ್ತೆ N C R T text ಬುಕ್ಗಳು. ನಮ್ಮ ಸ್ಟೇಟ್ ಸಿಲೆಬಸ್ ಇರುತ್ತೆ, ಆದ್ರೆ ಇದು ನೋಡ್ಲಿಕ್ಕೆ ಬಹಳಷ್ಟು ಬೇಗನೆ ನೆನಪಿಟ್ಟುಕೊಳ್ಳಿಕ್ಕೆ, ಆಮೇಲೆ ಫ್ಲಾಶ್ ಕಾರ್ಡ್ ತರ ಒಂದು ಮಾಡಿರುವಂತ ಕಾಣ್ತಿ. ಇದು ವಿಧಾನ ಪರಿಷತ್, ವಿಧಾನ ಪರಿಷತ್ ಯಾವ ರೀತಿ ರಚನೆ ಆಗತ್ತೆ ನೂರ ಎಪ್ಪತ್ತೊಂದನೇ ಒಂದು ವಿಧಿಯ ಪ್ರಕಾರ ವಿಧಾನಸಭಾ ಸದಸ್ಯರಿಂದ ಮೂರನೇ ಒಂದರಷ್ಟು, ಸ್ಥಳೀಯ ಸಂಸ್ಥೆ ಸದಸ್ಯರಿಂದ ಮೂರನೇ ಒಂದರಷ್ಟು, ಹನ್ನೆರಡು ಒಂದಾಂಶ ಪದವೀಧರರಿಂದ, ಹನ್ನೆರಡು ಒಂದಾಂಶ ಶಿಕ್ಷಕರಿಂದ, ಆರನೇ ಒಂದು ಭಾಗದಷ್ಟು ರಾಜ್ಯಪಾಲರು ನಾಮಕರಣ ಮಾಡುವಂತ. ಎಷ್ಟು ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಪ್ರಸ್ತುತ ಇರುವಂತದ್ದು ಅದೆಲ್ಲ ಮಾಹಿತಿ ಇರುವಂತದ್ದು. ಇನ್ನ ಒಂದು ಮಸೂದೆ ಯಾವ ರೀತಿ ಒಂದು ಮಂಡನೆಯಾಗಿ ಜಾರಿಯಲ್ಲಿ ಬರ್ತೈತೆ ಅನ್ನುವಂಥದನ್ನ ಡಯಾಗ್ರಾಮ್ ಮೂಲಕ ತೋರಿಸಿರುವಂತ ಈ ರೀತಿ ಒಂದು ಚಟುವಟಿಕೆ ಆಧಾರಿತವಾದ ರೀತಿಯಲ್ಲಿ ಒಂದು ಇರುವಂತ. ಇನ್ನ ಜಿಲ್ಲಾಧಿಕಾರಿ ಅವರ ಕರ್ತವ್ಯಗಳು ಏನೇನಿದಾವು ಅನ್ನುವಂಥದ್ದು. ಆಮೇಲೆ ಶಕ್ತಿಯ ಪ್ರಧಾನ ಜಾಗ್ರಫಿ ನೋಡಿ, ಶಕ್ತಿಯ ಪ್ರಧಾನ ಮೂಲಗಳು ಏನ ಎಲ್ಲ ಕಂಪ್ಲೀಟ್ ಆಗಿ ಇರುವಂತ. ಇನ್ನ ಅಕ್ಷಾಂಶಗಳು ಅಂದ್ರೆ ಏನ, ಆಮೇಲೆ ಕಲ್ಯಾಣಿ ಬಾ ಬಾದಾಮಿ ಚಾಲುಕ್ಯರ ಕಲೆ ವಾಸ್ತುಶಿಲ್ಪದ ಬಗ್ಗೆ, ಚಾಲುಕ್ಯರ ವಾಸ್ತುಶಿಲ್ಪ, ಐಹೊಳೆ, ವಾತಾಪಿ, ಪಟ್ಟದಕಲ್ಲು, ಬಾದಾಮಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೋಡುವಂತ. ಇವಿಷ್ಟು ಒಂದು N C R T ಮತ್ತು D S C R T ಒಂದು ಟೆಕ್ಸ್ಟ್ ಬುಕ್ ಗಳನ್ನ ಯಾವ ರೀತಿ ಓದ್ಬೇಕು, ಏನ ನಮ್ದೇ ಆದಂತ ನೋಟ್ಸ್ ಅನ್ನ ಯಾವ ರೀತಿ ಮಾಡ್ಕೋಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ನೋಡಿದ್ರೆ ನಮ್ಗೆ ಯಾವ ರೀತಿ ಕ್ವಶನ್ಸ್ ಗಳನ್ನ ಕೇಳ್ತಾರೆ ಅನ್ನುವಂಥ ಐಡಿಯಾ ಬರುತ್ತೆ. ಅದಕ್ಕಾಗಿ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಒಂದು ಬಿಡಿಸುವಂತದ್ದು, ನೋಡುವಂಥದ್ದು, ಅದರ ಆಧಾರದ ಮೇಲೆ ನೋಟ್ಸ್ ಗಳನ್ನ ಮಾಡಿಕೊಳ್ಳುವಂಥದ್ದು, ಇದು ಬಹಳ ಇಂಪಾರ್ಟೆಂಟ್ ಆಗತ್ತೆ.
ಅದರಲ್ಲಿ ವಿಶೇಷವಾಗಿ ಟೀಚಿಂಗ್ ಎಕ್ಸಾಮ್ ಬರೆಯೋರಿಗೆ ಕಂಪ್ಲೀಟ್ ಆಗಿ ಒಂದು D S C R T ಮತ್ತು N C R T text ಬುಕ್ಗಳನ್ನ compulsory ಆಗಿ ಓದಲೇಬೇಕು. N C R T ಸಮಾಜ ವಿಜ್ಞಾನ ಬೇಕಿದ್ರೆ ಇನ್ನೂರು ರೂಪಾಯಿ ಇರುತ್ತೆ, ಗಣಿತ ಬೇಕಿದ್ರೆ ಹದಿಮೂರು ಪಿ ಡಿ ಎಫ್ ಇನ್ನೂರು ರೂಪಾಯಿ ಇರುತ್ತೆ, ವಿಜ್ಞಾನ ಬೇಕಿದ್ರೆ ಇಪ್ಪತ್ತ್ಮೂರು ಪಿ ಡಿ ಎಫ್ ಎರಡು ಇನ್ನೂರು ರೂಪಾಯಿ ಇರುತ್ತೆ. ಮತ್ತು ಆನ್ಲೈನ್ ಕ್ಲಾಸ್ ಯಾರಾದರೂ ಜಾಯಿನ್ ಆಗೋರಿದ್ರೆ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, nine three eight zero eight five double zero seven six. P D F ಬೇಕಿದ್ರೂ ಸಹಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಇದಿಷ್ಟು ಇವತ್ತಿನ ಒಂದು ಕ್ಲಾಸು. ನಿಮಗೆ ಯಾರಿಗೆಲ್ಲ ಒಂದು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಒಂದು ಧನ್ಯವಾದಗಳು.